ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಶ್ರೀಮದ್ಭಗವದ್ಗೀತಾ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ 4ನೇ ಅಧ್ಯಾಯವಾಗಿರುವ ಜ್ಞಾನಯೋಗದ 41ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಯೋಗ ಸನ್ಯಸ್ತ ಕರ್ಮಾಣಂ ಜ್ಞಾನ ಸಂಛಿನ್ನ ಸಂಶಯಂ ಆತ್ಮವಂತಂ ನ ಕರ್ಮಾಣಿ ನಿಬಧ್ನಂತಿ ಧನಂಜಯ. ಅರ್ಜುನ, ಯೋಗದಿಂದ ಕರ್ಮಗಳನ್ನು ನಾಶ ಮಾಡಿಕೊಂಡವನು ಮತ್ತು ಜ್ಞಾನದಿಂದ ಸಂಶಯಗಳನ್ನು ನಾಶ ಮಾಡಿಕೊಂಡವನು ಆತ್ಮವಂತನೂ ಆಗಿರುವವನನ್ನು ಕರ್ಮಗಳು ಬಂಧಿಸಲಾರವು ಎಂಬ ಅಮೋಘವಾದ ಒಂದು ಅದ್ಭುತ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ನಮ್ಮನ್ನ ಸಂಸಾರಕ್ಕೆ ಪುನಃ ಪುನಃ ಸೆಳೆಯುವಂಥದ್ದೇ ಈ ಕರ್ಮಶೇಷ. ಎಲ್ಲಿಯವರೆಗೆ ನಾವು ಅದರಿಂದ ಪಾರಾಗುವುದಿಲ್ವೋ ಅಲ್ಲಿಯವರೆಗೆ ನಮಗೆ ಬಿಡುಗಡೆ ಇಲ್ಲ. ನಾವು ಪುನಃ ಬಂದು ಆ ಸಾಲವನ್ನ ತೀರಿಸಬೇಕಾಗತ್ತೆ. ಅನೇಕ ವೇಳೆ ಆ ಸಾಲವನ್ನು ತೀರಿಸುವುದಕ್ಕೆ ಬೇರೊಂದು ಸಾಲವನ್ನ ಮಾಡ್ತೇವೆ. ಆದರೆ ಯಾವಾಗ ಕರ್ಮ ರಹಸ್ಯವನ್ನ ತಿಳಿದುಕೊಂಡು ಕರ್ಮ ಮಾಡುವೆವೋ ಆಗ ನಾವು ಅದರಿಂದ ಪಾರಾಗುತ್ತೇವೆ. ಅಂತಹ ಒಂದು ರಹಸ್ಯವೇ ಯೋಗ. ಅಂತಂದ್ರೆ ಫಲಾಪೇಕ್ಷೆ ಇಲ್ಲದೆ ಕರ್ಮ ಮಾಡುವಂಥದ್ದು, ಭಗವಂತನಿಗೆ ಅರ್ಪಿತ ಭಾವದಿಂದ ಕರ್ಮಗಳನ್ನು ಮಾಡುವುದು, ಯಜ್ಞದೃಷ್ಟಿಯಂತೆ ಕರ್ಮ ಮಾಡುವುದು. ಹೀಗೆ ಯಾವಾಗ ನಾವು ಕರ್ಮವನ್ನು ಮೇಲೆ ಹೇಳಿದ ದೃಷ್ಟಿಯಿಂದ ಮಾಡುವೆವೋ ಆಗ ಜ್ಞಾನ ನಮಗೆ ಪ್ರಾಪ್ತಿಯಾಗುತ್ತದೆ. ಪರಿಸ್ಥಿತಿಯನ್ನ ಯಥಾರ್ಥವಾಗಿ ನಾವು ಆಗ ತಿಳಿದುಕೊಳ್ಳುತ್ತೇವೆ. ನಮ್ಮ ಆಸೆ ಆಕಾಂಕ್ಷೆಗಳು ಯಾವ ಆರೋಪಗಳನ್ನು ಕೂಡ ಮಾಡದೆ ಸತ್ಯ ಹೇಗಿದೆಯೋ ಹಾಗೆ ನಾವು ಅದನ್ನು ತಿಳಿದುಕೊಳ್ಳುವಂತಹ ಒಂದು ಸ್ಥಿತಿಗೆ ಬರುತ್ತೇವೆ.
ಈ ಸಂದೇಹಕ್ಕೆಲ್ಲ ಕಾರಣ ಚಿತ್ತಶುದ್ಧಿಯಾಗದೆ ನಾವು ಒಂದು ವಸ್ತುವನ್ನ ತಿಳಿಯೋದಕ್ಕೆ ಯತ್ನಿಸುವಂಥದ್ದು. ಈ ಚಿತ್ತಶುದ್ಧಿಯು ಇಲ್ಲದೆ ಇದ್ದರೆ, ಅದು ಒಂದಿದ್ದರೆ ನಮಗೆ ಬೇರೊಂದಾಗಿ ಕಾಣುತ್ತದೆ. ಶುದ್ಧವೇ ಇಲ್ಲದ ಚಿತ್ತವನ್ನ ನಾವು ನಿಗ್ರಹಿಸಲು ಸಾಧ್ಯವೇ ಇಲ್ಲ. ಹಾಗಾಗಿ ಯಾವಾಗ ನಾವು ಚಿತ್ತಶುದ್ಧಿಯಾಗಿ ಸರಿಯಾದ ಬುದ್ಧಿಯಿಂದ ನೋಡುತ್ತೇವೋ ಆಗ ಈ ಸಂಶಯಗಳೆಲ್ಲ ನಾಶವಾಗತ್ತೆ. ಈ ಕತ್ತಲಲ್ಲಿ ಯಾವುದೇ ಆಗಲಿ ಕೊಂಚ ಭಯವೇ ಅನ್ನುವ ಹಾಗೆ ಕಾಣುತ್ತೆ. ಯಾವಾಗ ಆ ಕತ್ತಲಿಗೆ ಸೂರ್ಯನ ಬೆಳಕು ಬೀಳುತ್ತದೋ ಆಗ ಎಲ್ಲ ತಪ್ಪು ಭಾವನೆಗಳು ಹೊರಟು ಹೋಗಿ ಅಲ್ಲಿ ಯಾವುದು ಸತ್ಯಾಂಶ ಇದೆ ಅನ್ನುವಂಥದ್ದು ನಮ್ಮ ಅರಿವಿಗೆ ಬರುತ್ತೆ. ಹಾಗಾಗಿ ಯಾರು ಆತ್ಮವಂತನಾಗಿರುವನೋ, ಅಂದರೆ ಯಾರು ಇಂದ್ರಿಯಗಳನ್ನು ನಿಗ್ರಹಿಸುವನೋ, ತಾನು ಹೇಳಿದಂತೆ ಕೇಳುವಂತೆ ಮಾಡಿಕೊಂಡಿರುವವನೋ ಅವನನ್ನು ಈ ಕರ್ಮಗಳು ಬಂಧಿಸಲಾರವು. ಮತ್ತು ವಸ್ತುವನ್ನು ನೈಜ ಸ್ಥಿತಿಯಲ್ಲಿ ಬೌದ್ಧಿಕವಾಗಿ ತಿಳಿದುಕೊಳ್ಳಬಹುದು. ಅಷ್ಟೇ ಸಾಲದು, ಸುಳ್ಳನ್ನು ಅದು ಎಷ್ಟೇ ಪ್ರಿಯವಾಗಿರಲಿ ಅದನ್ನು ನಾವು ಬಿಡಬೇಕಾದ್ರೆ ನಮ್ಮ ಇಂದ್ರಿಯಗಳು ನಮ್ಮೊಂದಿಗೆ ಸಹಕರಿಸಬೇಕು. ಇಲ್ಲದೆ ಇದ್ದರೆ ಒಂದೊಂದು ನಮಗೆ ಒಂದೊಂದು ದಿಕ್ಕಿಗೆ ಎಳೆಯುತ್ತವೆ. ಅದಕ್ಕೆ ಶ್ರೀಕೃಷ್ಣ ಹೇಳುವಂಥದ್ದು, ಯಾರು ಇಂದ್ರಿಯಾಕರ್ಷಣೆಯಿಂದ ಪಾರಾದವನೋ ಅವನನ್ನು ಕರ್ಮಗಳು ಬಂಧಿಸುವುದಿಲ್ಲ. ಕೇವಲ ಲೋಕ ಸಂಗ್ರಹದ ದೃಷ್ಟಿಯಿಂದ ಮಾತ್ರ ಆತ ಕೆಲಸವನ್ನ ಮಾಡ್ತಾನೆ. ಹಾಗೆ ಮಾಡುತ್ತಿರುವಾಗಲೂ ಇದನ್ನು ನಾನು ಮಾಡುತ್ತಿರುವೆ ಎಂಬ ಅಹಂಕಾರವಿರುವುದಿಲ್ಲ. ತಾನೊಂದು ಯಂತ್ರ, ಅದರ ಮೂಲಕ ದೇವರು ಈ ಕೆಲಸವನ್ನ ಮಾಡಿಸ್ತಾ ಇದ್ದಾನೆ ಅಂಥೇಳಿ ಭಾವಿಸ್ತಾನೆ. ಈ ಅಧ್ಯಾಯದಲ್ಲಿ ಕೊನೆಯ ಶ್ಲೋಕದ ಹಿಂದಿನ ಶ್ಲೋಕ ಇದು. ಇದು ಜ್ಞಾನಿಯ ಜೀವನ ವೈಖರಿಯನ್ನ ವಿವರಿಸ್ತಾ ಇದೆ. ಕರ್ಮಯೋಗದ ಮುಖಾಂತರ ಕರ್ಮ ಫಲಗಳ ಸಂಘವನ್ನು ತ್ಯಜಿಸುವುದನ್ನ ನಾವು ಕಲಿತ ಮೇಲೆ ಸಂಪೂರ್ಣವಾಗಿ ಅಸಂಗಭಾವದಿಂದ ಕೆಲಸ ಮಾಡುವಾಗ ನಮ್ಮ ಮನಸ್ಸು ಶುದ್ಧಗೊಳ್ಳುತ್ತದೆ. ಈ ಮನಸ್ಸು ಶುದ್ಧಗೊಂಡಂತೆ ಆತ್ಮನ ದರ್ಶನವಾಗುತ್ತದೆ. ಆಗ ಸಂಶಯಗಳೆಲ್ಲ ಪರಿಹಾರವಾದಂತೆಯೇ ಅಲ್ವಾ? ಹಾಗಾಗಿ ಈ ರೀತಿ ನಾವು ಆತ್ಮನ ಸಾಕ್ಷಾತ್ಕಾರವನ್ನ ಮಾಡಿಕೊಂಡ ವ್ಯಕ್ತಿಯು ಕರ್ಮ ಮಾಡುತ್ತಿದ್ದರೂ ಕೂಡ ಅವನ ಕರ್ಮಗಳು ಅವನನ್ನ ಬಂಧಿಸಲಾರವು. ಏಕೆಂದರೆ ಅವನಲ್ಲಿ ಯಾವುದೇ ರೀತಿಯ ಅಹಂಕಾರವಿಲ್ಲ. ನಮ್ಮ ಅಹಂಕಾರದ ಚಟುವಟಿಕೆಗಳು ನಮ್ಮ ಆಂತರಿಕ ವ್ಯಕ್ತಿತ್ವದಲ್ಲಿ ಒಂದು ರೀತಿಯ ಆಕಾಂಕ್ಷೆಗಳನ್ನು ಉತ್ಪತ್ತಿ ಮಾಡುತ್ತೆ.
ಮತ್ತು ಅವುಗಳ ಫಲವಾಗಿಯೇ ಅಶಾಂತಿಯನ್ನು ಕೂಡ ಅನುಭವಿಸಬೇಕಾಗತ್ತೆ. ಈ ಅಸಂಗ ಭಾವದಿಂದ ಮತ್ತು ಸರಿಯಾದ ಜ್ಞಾನ ಪಡೆದು ವ್ಯಕ್ತಿಯು ತನ್ನ ಅಹಂಭಾವವನ್ನೆಲ್ಲ ಸಂಪೂರ್ಣವಾಗಿ ನಾಶ ಮಾಡಿಕೊಂಡ ಮೇಲೆ ಅವನ ಕರ್ಮಗಳು ಅವನನ್ನು ಬಂಧಿಸುವುದೇ ಇಲ್ಲ. ಕನಸಿಗನಾಗಿ ನನ್ನ ಕನಸಿನಲ್ಲಿ ನನ್ನ ಕನಸಿನ ಮಡದಿಯನ್ನ ಸಂಹಾರ ಮಾಡಿದರೆ ಎಚ್ಚೆತ್ತ ಮೇಲೆ ಕನಸಿನಲ್ಲಿ ತಾನು ಮಾಡಿದ ಸಂಹಾರಕ್ಕೆ ಶಿಕ್ಷೆಯಾಗುವುದಿಲ್ಲ. ಏಕೆಂದರೆ ಕನಸಿನೊಡನೆ ಕನಸಿಗನಿಗೂ ಅಲ್ಲಿ ಕೊನೆಗೊಂಡಿರುತ್ತಾನೆ. ಹಾಗಾಗಿ ಕನಸಿಗನ ಒಂದು ಕೊಲೆ ಮಾಡಿದ್ದಕ್ಕೆ ಶಿಕ್ಷಾರ್ಹ ಮಾತ್ರ. ಎಚ್ಚರಗೊಂಡವನಲ್ಲಿ ಆ ಕನಸಿಗ ಇಲ್ಲ. ಅದರಂತೆಯೇ ಅಹಂಕಾರದ ಕರ್ಮಗಳು ಅಹಂಕಾರವನ್ನು ಮಾತ್ರ ಬಂಧಿಸುತ್ತದೆಯೇ ಹೊರತು ಅಹಂಕಾರವು ಆತ್ಮನಲ್ಲಿ ಐಕ್ಯವಾದಾಗ ಕನಸಿಗ ಎಚ್ಚರದವನಲ್ಲಿ ಐಕ್ಯವಾದಂತೆ ಅಹಂಕಾರವು ಮಾಡಿದ ಕರ್ಮಗಳು ಆತ್ಮವನ್ನೇನು ಬಂಧಿಸುವುದಿಲ್ಲ. ಹಾಗಾಗಿ ಸಂಸಾರಿಗೆ ಆತ್ಮಜ್ಞಾನದಿಂದ ಸಿಗುವಂತಹ ಒಂದು ಪರಮ ಲಾಭವೇ ಇದು. ಹಾಗಾಗಿಯೇ ಮುಂದೆ ಅದರಿಂದ ಮತ್ತಿನ್ನೇನೇನು ಪರಿಣಾಮಗಳು ಉಂಟಾಗತ್ತೆ ಅನ್ನುವಂಥದ್ದನ್ನ ಈ ಜ್ಞಾನಯೋಗದ ನಾಳಿನ ಕೊನೆಯ ಶ್ಲೋಕದಲ್ಲಿ ಕೃಷ್ಣ ತಿಳಿಸ್ತಾನೆ. ಇನ್ನು ಈ ಶ್ಲೋಕಕ್ಕೆ ಸಂಬಂಧಪಟ್ಟಂತೆ ಜ್ಞಾನವನ್ನ ಯಾರು ಕರ್ಮಗಳ ಮೂಲಕ ತ್ಯಾಗ ಮಾಡುತ್ತಾರೋ, ತನ್ನಲ್ಲಿರುವಂಥ ಎಲ್ಲ ಅನುಮಾನಗಳನ್ನು ಕತ್ತರಿಸಿ ಹಾಕ್ತಾರೋ ಅವರು ಮತ್ತು ಅವರಿಗೆ ಈ ಕರ್ಮಗಳು ಯಾವುದೇ ಕಾರಣಕ್ಕೂ ಬಂಧಿಸುವುದಿಲ್ಲ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಹಾಗಾಗಿ ಈ ಒಂದು ಮಾತಿಗೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ನೈರಾಶ್ಯ ಕವಿದಾಗ ಹಚ್ಚು ಭರವಸೆ ದೀಪ, ನೈರಾಶ್ಯ ಕವಿದಾಗ ಹಚ್ಚು ಭರವಸೆ ದೀಪ, ಬಡಿದಾಗ ಬರಸಿಡಿಲು ನಿಲ್ಲು ಕಲ್ಲಂತೆ, ಅತಿ ಬಯಕೆ ಸುಳಿದಾಗ ಶಾಂತ ಗೊಮ್ಮಟನಾಗು, ಅತಿ ಬಯಕೆ ಸುಳಿದಾಗ ಶಾಂತ ಗೊಮ್ಮಟನಾಗು, ನೀ ಜಿತೇಂದ್ರಿಯನಾಗು ಮುದ್ದು ರಾಮ, ನೀ ಜಿತೇಂದ್ರಿಯನಾಗು ಮುದ್ದು ರಾಮ. ನಮಗೆ ಕತ್ತಲು ಕವಿದಾಗ ಯಾವುದೂ ನನ್ನ ಮುಂದೆ ಇನ್ನು ಇಲ್ಲ, ತಾನು ಏಕಾಂಗಿ, ನನ್ನ ಸುತ್ತಲ ಜೀವನ ಮುಳುಗಿ ಹೋಗ್ತಾ ಇದೆ ಅಂತ ಹೇಳಿ ಅನ್ನಿಸ್ದಾಗ ಒಂದು ಭರವಸೆಯ ದೀಪವನ್ನು ಹಚ್ಚು. ಬರ ಸಿಡಿಲೇ ಬಂದು ನಿನ್ನ ತಲೆಗೆ ಇಡೀ ಒಂದು ಜೀವನಕ್ಕೆ ಹೊಡೆದಾಗ, ಸಿಡಿದಾಗ ನಾವು ಕಲ್ಲಂತೆ ನಿಲ್ಲಬೇಕಂತೆ. ಹಾಗೆಯೇ ಅತಿಯಾದ ಬಯಕೆ, ಅತಿಯಾದ ಆಸೆ ನಮ್ಮನ್ನು ಸುಳಿದಾಗ ಶಾಂತ ಗೊಮ್ಮಟನಾಗು. ಹೇಗೆ ಗೊಮ್ಮಟ ಎಲ್ಲ ಇಡೀ ಆಸ್ತಿ, ಶೌರ್ಯ, ಧೈರ್ಯ, ಆಕಾಂಕ್ಷೆ ಎಲ್ಲವನ್ನ ತೊರೆದು ಬೆಟ್ಟದ ಮೇಲೆ ಹೋಗಿ ಗೊಮ್ಮಟನಾಗಿ ನಿಂತು ಬಿಡ್ತಾನೋ ಅಂತೆ ಎಲ್ಲವನ್ನ ತೊರೆದು ಜಿತೇಂದ್ರಿಯನಾಗು ಅಂತ ಹೇಳಿ ಭಗವಂತ ಹೇಳ್ತಾ ಇದ್ದಾನೆ. ಆ ಜಿತೇಂದ್ರಿಯತನಕ್ಕೆ ನಾವು ಮಾಡುವಂಥ ಕೆಲಸಗಳಲ್ಲಿ ಫಲಾಪೇಕ್ಷೆಯನ್ನು ಬಿಡುವುದೇ ಅತ್ಯಂತ ಸಮಂಜಸವಾದಂಥ ಮಾತನ್ನ ಇಲ್ಲಿ ಮುದ್ದುರಾಮ ತಿಳಿಸ್ತಾ ಇದ್ದಾನೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.